Back benchers film ಚೆನ್ನಾಗಿದೆ. ಅಂಡ್ ಒಂದಷ್ಟು ವಿಷಯಗಳು
ನಮ್ಮ ಬಿಗ್ ಬಾಸ್ನಲ್ಲಿ ಇವರೇ ಬ್ಯಾಕ್ ಬೆಂಚರು. ಇವಾಗ
ಎಲ್ಲರಿಗೂ ಗೊತ್ತು ಯಾರು ಬ್ಯಾಕ್ ಬೆಂಚರ್ ಅಂತ. ಒಂದು ಒಂದು ಒಳ್ಳೆ ಸ್ಟೋರಿ ಇದೆ ಫಿಲಮ್ ಅಲ್ಲಿ. ಅಂಡ್ ಒಳ್ಳೆ ಅಂದ್ರೆ ಒಳ್ಳೆ ಪ್ರಯತ್ನನ ಬಂದು ಸಪೋರ್ಟ್ ಮಾಡಿ. ಅಂಡ್ ಹೊಸ ಹುಡುಗರು. ಅಂಡ್ ಇಡೀ ಸಿನಿಮಾ ಪಾಪ ಚಡ್ಡಿಯಲ್ಲೇ ಇದ್ದಾರೆ. ಒಳ್ಳೆ ಸಿನಿಮಾ, ಬಂದು ನೋಡ್ಬೋದು, ನೋಡಿ.
ನಾನು ಮಾತಾಡೋದು. ಹಾಯ್, ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬ್ಯಾಕ್ ಬೆಂಚರ್ಸ್ಗೆ ಮಾತ್ರ ಕನೆಕ್ಟ್ ಆಗುತ್ತೆ ಈ ಮೂವಿ. ಆ್ಯಂಡ್ ಒಂದು ನಾಸ್ಟಾಲಜಿಕ್ ಫೀಲಿಂಗ್, ಕಾಲೇಜ್ನಲ್ಲಿ ಮಾಡಿರೋ ತರಲೆಗಳೆಲ್ಲ ಈ ಮೂವಿ ನೋಡ್ತಾ ಇರೋವಾಗ ಒಂದು ಮೆಲ್ಕಾಕತ್ತೆ. It's a good movie and I truly enjoyed it. Thank you.
Hi, ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ ಬ್ಯಾಕ್ ಬೆಂಚರ್ಸ್ ಸಿನಿಮಾ ನೋಡ್ಕೊಂಡ್ ಬಂದೆ. ಸೊ ಕಾಲೇಜ್ ಹೋಗಿರೋವಂಥ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೂಡ ಒಂದು ಕನೆಕ್ಟ್ ಆಗುವಂಥ ಒಂದು ಸಿನಿಮಾ. ಎಲ್ಲರೂ ಒಂದಿಷ್ಟು ಕಾಲಗಳು ಫ್ರಂಟ್ ಬೆಂಚ್ಗಳಲ್ಲಿ ಕೂತಿರ್ತೀವಿ ಅಥವಾ ಹಿಂದೆ ಬೆಂಚಲ್ಲಿ ಕೂತಿರ್ತೀವಿ. But at the end of the day ಎಲ್ಲರೂ ಸ್ಟೂಡೆಂಟ್ಸು. ಒಂದಿಷ್ಟು ಪಾಠಗಳನ್ನ ಮುಂದೆ ಬೆಂಚಲ್ಲಿ ಕೂತು ಕಲಿತೀವಿ, ಒಂದಿಷ್ಟು ಪಾಠಗಳನ್ನ ಹಿಂದೆ ಬೆಂಚಲ್ಲಿ ಕೂತು ಕಲಿತೀವಿ. ಅದೇ ರೀತಿ ಒಂದು ಹೊಸ ಪ್ರತಿಭಾನ್ವಿತ ಚಿತ್ರತಂಡ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾನ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಅಂಡ್ ಈ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಸೇರಿ ಸಾಥ್ ನೀಡಿ ಅವ್ರನ್ನ ಗೆಲ್ಸೋಣ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. Thank you so much.